ಹಳದಿ ಕಲ್ಲಂಗಡಿ ರುಚಿ ಸವಿದ ಧಾರವಾಡ ಡಿಸಿ ದಿವ್ಯಾಪ್ರಭು. ಸಾಮಾನ್ಯವಾಗಿ ಕೆಂಪು ಕಲರ್ ಕಲ್ಲಂಗಡಿ ನೋಡಿದ್ದೇವೆ, ಆದರೆ ಧಾರವಾಡದಲ್ಲೊಬ್ಬ ರೈತರು ಹಳದಿ ಕಲ್ಲಂಗಡಿ ಬೆಳೆದಿದ್ದು ವೀಕ್ಷಿಸಲು ಬಂದಿದ್ದ ಜಿಲ್ಲಾಧಿಕಾರಿಗಳು ಹಳದಿ ಕಲ್ಲಂಗಡಿ ರುಚಿ ಸವಿದ್ರು. ಧಾರವಾಡ ತಾಲೂಕಿನ ಕುರುಬಗಟ್ಟಿ ಗ್ರಾಮದಲ್ಲಿ ಮೈಲಾರಪ್ಪ ಗುಡ್ಡಪ್ಪನವರ ಅವರು 1 ಎಕರೆ ಪ್ರದೇಶದಲ್ಲಿ ಬೆಳೆದ ಹಳದಿ ಬಣ್ಣದ ಕಲ್ಲಂಗಡಿ ಹಣ್ಣಿನ ಬೆಳೆ ವೀಕ್ಷಿಸಲು ಬಂದಿದ್ದ ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಅವರು ಈ ವೇಳೆ ಹಳದಿ ಬಣ್ಣದ ಕಲ್ಲಂಗಡಿ ಹಣ್ಣನ್ನು ಹೊಲದಲ್ಲೇ ರುಚಿ ಸವಿದ್ರು. ವರದಿ ಸಂತೋಷ ಮೇದಾರ, NKS TV4, Dharwad.
Sir.
ಅಪ್ಪರ, ಅಪ್ಪರ, ನೀವು ಈ ಕಡೆ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಅಪ್ಪ.
ಹಾಂ, ಜರ ಸ್ವಲ್ಪ ಹಿಂದೆ. ಮೇಡಮ್, ಮೇಡಮ್, ಸರ್, ಮೈಲಾರ್ನ ಮೇಡಮ್, ಮೇಡಮ್.
ಮೇಡಮ್ ತೋರ್ಸಂತ ಕರ್ಕೊಂಬರಂಗೆ ಸರ್, ಸ್ವಲ್ಪ ತೋರಿಸ್ತಾರೆ ಅಲ್ಲಿರೋಣ.
ರೀಲ್ಸಿಗೆ ಹೋಗತ್ತೆ.
ಸರ್, ನಾ ಸ್ವಲ್ಪ ಚೂರ ಏನು ಸರ್, ಸರ್.
ಅದನ್ನ ಕಟ್ ಮಾಡಿ ಕೊಡ್ರಿ ಅಮ್ಮಾರಿ.
ಏನು ತಗೋದು? ತಿನ್ನಂತ ಹೇಳು. ತಿನ್ನು, ಸ್ವಲ್ಪ ತಿನ್ನಂತ ಹೇಳಿ.
ಹಾಂ, ತಿನ್ನಿಸ್ರಿ ಅಮ್ಮಾರ, ತಿನ್ನಿಸ್ರಿ. ಇಲ್ಲಿ ನೋಡಿ.
ಮೇಡಮ್, ನಿಮ್ಮ ಕೈ ಅಂದ್ರೆ ನೀವೇ ತಿಂದ್ಬಿಡ್ರಿ ಮೇಡಮ್. ಹಾಂ, ಎಸ್.
ಚೆನ್ನಾಗಿದೆ ನಿಜಕ್ಕೂ. ಎಲ್ಲರಿಗೂ ಕೊಡಿಯಪ್ಪ, ನಾವೇ ತಿಂದೆ.
ಬರ್ರಿ ವೇದಿಕೆ.